ಏಣ ಚೆನ್ನಾಗಿದೆಯೇ?
ಹ್ಞೂ, ಚೆನ್ನಾಗಿದ್ದೀನಿ ಕಣಮ್ಮ ಲಸ್ಮಕ್ಕ, ನೀವೆಲ್ಲ ಚೆನ್ನಾಗಿದ್ದೀರಿ?
ಹಾಂ, ಚೆನ್ನಾಗಿದ್ದೀವಿ. ಹ್ಞೂ, ಏನು ಊರಿಗೆ ಹೋಗ್ಬಿಟ್ಟಂತ ವಾಪಸ್?
ಹ್ಞೂ ಬಿಡಮ್ಮ, ಮತ್ತ ಇಲ್ಲಿ ಯಾಕೆ ಇವ್ರ ತಗೆಲ್ಲನ ಮರ್ಯಾದೆ ಕಳ್ಕೊಂಡು ಇರೋದ್ಕಿನ ಊರಾಗೆಲ್ಲ ಜನ ಊರು ಬಿಟ್ಟು ಬಂದು ಇಲ್ಲಿ ಸೇರ್ಕೊಂಡಿರೋದು ಬೋಲಿದು ಬೋಲಿದು ಅಂತಾರೆ. ಇವರಿಂದನ ನಾವು ನಿಸ್ಕೋಬೇಕು. ನಾವು ಹೆಂಗೇನೆ ಜೀವನ ಮಾಡಿರೂ ಕಷ್ಟ. ಹ್ಞೂ, ನೀವು ಊರು ಬಿಟ್ಟು ಊರಿಗೆ ಬಂದಿದ್ರ ಅಂತಾರೆ. ಹ್ಞೂ, ಅದಕ್ಕೆ ನಮ್ಮೂರಾಗ ನಾವಿದ್ರೆ ಇಲ್ಲಿ ಯಾವುದೂ ಇರಲ್ಲ. ಹ್ಞೂ, ನಾವು ಉಪವಾಸನ ಇರಲಿ, ನಮ್ಮ ಮನ್ಯಾಗ ನಾವು ಇರಬೇಕು, ನಮ್ಮ ಊರಾಗ ನಾವು ಇರಬೇಕು.
ಎಲ್ಲಿಗೆ ಹೋಗಿದ್ದೇನೋ ಇತ್ತೆತ್ತ ಹೋಗಿದ್ದೆ?
ಇಲ್ಲೊಂದು ಸೈನ್ ಹಾಕ್ಸ್ಕೋಬೇಕಾಗಿತ್ತು ಯಾತ ಹಂಗೆ ನಮ್ಮೂರಿಗೆ ಟ್ರಾನ್ಸ್ಫರ್ ಮಾಡೋಕ್ಕೆ, ಅದಕ್ಕೆ ಹಾಕ್ಸ್ಕೊಂಬರೋಣ ಅಂತ ಹೋಗಿದ್ದೆ. ಎಲ್ಲ ಮುಗೀತು. ಹ್ಞೂ, ಶಾಂತಕಿರ್ಮಂತಕ್ಕೆ ಹೋಗಿದ್ದೆ, ಕಾಪಿ ಕಾಸಿತ್ತು, ಕಾಪಿ ಕುಡ್ದು ಬಂದು.
ಇಲ್ಲೇ ಮಾಡಿದ್ವಿ. ಹ್ಞೂ, ಅವಳೆ ಕೋಳಿ ತೋರಿಸ್ಕೊಟ್ಲು, ಯಾಕ ಇಲ್ಲೇ ಮಾಡೋಣ ಅಂತ ಹೇಳಿ ಇಲ್ಲೇ ಮಾಡಿದ್ವಿ ನಮ್ಮ ಮನೆಗೆ ಕೋಳಿ ಸಾರು. ಬಾರಪ್ಪ ಉಂಡು ಹೋಗ್ಮಂತ ಬಾ. ಹ್ಞೂ, ನೀನು ಬಂದಿದ್ದೀಯ ಅಂತಲೇನೆ ಮಾಡಿ. ಹ್ಞೂ, ನಾವಳಂತೂ ಬರಲ್ಲ, ಅವಳಿಗೆ ಬರೋ ಯೋಗ್ಯತೆ ಇಲ್ಲ. ನೀನು ಬತ್ತೀಯ ನಮ್ಮ ತೆಗೆ ಯಾವತ್ತೂ ಮನ್ಸು ಕೆಡ್ಸ್ಕೊಂಡಿಲ್ಲ ಏನಿಲ್ಲ ಅಂತೇಳಿ ನಾವು ಅದಕ್ಕೇನೆ ನೀನಂದ್ರೆ ನಮ್ಮ ಅಯ್ಯಪ್ಪನ ಹಂಗೆ ಬೋಲ್ ಇಷ್ಟಪಡುತ್ತೆ. ಹ್ಞೂ, ಪರಮೇಶ್ ಬರ್ತಾನೆ, ಕರಿ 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 ಅಂತೈತಿ. ಹ್ಞೂ ಬಾ, ಕೋಳಿ ಸಾರು ನೋಡೇ ಇಲ್ಲ, ಬಾರಪ್ಪ, ಏನು ಹೋಗ್ಬೇಡ ಬಾ. ಹ್ಞೂ, ಹೋಗ್ಬೇಡ ನೋಡೋರ್ ಮನೆಗೆ.
ಯಾಕೆ? ನಾನು ಯಾರ ಮನ್ಗನ ಹೋಗ್ತೀನಿ, ನಿನ್ಗೇನು ಬೇಕು? ಬಾಯಿ ಮುಚ್ಕೊಂಡು ಬಿದ್ದಿರು.
ಬಾರ್ ಮಾಮ, ಅದೇನು ಕೋಳಿ ಸಾರೇನು ಅಂತ ದೊಡ್ಡ ಹೊಸ್ತಲ್ಲ, ಏನು ನಾನು ಮಾಡ್ತೀನಿ, ನಾನು ಈಗ ಕೋಳಿ ತರಿಸಿ ಈಗ ನಾನು ಕೋಳಿ ಸಾರು ಮಾಡ್ತೀನಿ. ಬಾರ್ ಮಾಮ, ಏನು ಕೋಳಿ ಸಾರು ಮಾಡೋದೇನು ದೊಡ್ಡದೆ? ಹ್ಞೂ ಬಾ ಸುಮ್ಮನೆ, ಏನು ಹೋಗ್ಬೇಡ. ಹ್ಞೂ, ಕೋಳಿ ಸಾರೇನು ಕಂಡಿಲ್ಲ ನಮ್ಮಂಗೆ ಅಂತಾರ ಮನೆಗೆ ಉಂಬಕ್ಕೆ ಹೋಗ್ತೀಯ?
ನಾನೇನು ಹೋಗ್ಬಾರ್ದಾರ ಮನೆಗೆ ಹೋಗಲ್ಲ, ಹೋಗಂತಾರ ಮನೆಗೆ ಹೋಗೋದು. ಹ್ಞೂ, ನನಗೆ ಬೆಲೆ ಗೌರವ ಕೊಡ ಅಂತಾರ ಮನೆಗೆ ಹೋಗೋದು.
ಸುಮ್ಮನೆ ಬಾ, ಅವ್ರಿಗಂತೂ ಬರೋ ಯೋಗ್ಯತೆ ಇಲ್ಲ, ಅದಕ್ಕೆ ಹಂಗೆ ಮಾತಾಡ್ತಾರೆ. ಹ್ಞೂ ಬಾರಪ್ಪ, ಸುಮ್ಮನೆ ಬಾ. ಯಾ ಅವರು ಒಟ್ಟು ಉರ್ಕೊಂತಾರೆ. ಹ್ಞೂ, ಉರ್ಕೊಂಬ್ಲೇಳ ಬಾ. ಹ್ಞೂ, ಅಂತದ್ಕೆಲ್ಲ ತಲೆನೇ ಕೆಡಿಸ್ಕೊಬಾರ್ದು ಬಾ. ನೀವು ಹೋಗ್ಬಿಡ ಬಾ. ಹ್ಞೂ, ನಾವು ಹೋಗ್ದಿಲ್ಲದು ನೀನು ಹೋಗೋದು, ಒಬ್ರು ಹೋಗೋದು ಒಬ್ರು ಹೋಗ್ದಂಗಿರೋದು ಮಾಡಿದ್ರೆ ನಮ್ಮನ್ನು ಸದರ ತಕ್ಕಂತಾರ ಅವರು.
ನಾನು ಹೋಗಿದ್ದು ಹೋಗಿದ್ದೆ, ನೀನು ಏನನ ಮಾಡ್ಕೆ, ನಾನಂತ ನಿನ್ನ ಮಾತು ಕೇಳಲ್ಲ. ಹ್ಞೂ, ನಿನ್ನ ಮಾತು ನಾನೇ ಯಾಕೆ ಕೇಳಬೇಕು? ನಾನು ಹೋಗಿದ್ದು ಹೋಗಿದ್ದೆ ಅಷ್ಟೇನೆ.
ಸುಮ್ಮನೆ ತಲೆ ಕೆಡಿಸ್ಕೊಂಬಕ್ ಹೋಗ್ಬಿಡು ಬಾರಪ್ಪ. ನೋಡ್ಕೊಂತಾರ. ಹ್ಞೂ, ಅವಳು ಬರ್ಲಿಲ್ಲ ಅಂದ್ರೆ ಹೋಗ್ದಿಲ್ದಾರ ಹೋಗಕ್ಕಿಲ್ವ ಹಂಗಾರಿ. ಹ್ಞೂ ಬಾ, ನೋಡಿ ಬಂದವ್ರೆ ಅಂತ ಅವ್ರಿಗೂ ಆಸೆ ಇರುತ್ತೆ, ಮಾಡ್ತಾರೆ. ಹ್ಞೂ, ಹೆಣ್ಮಗಳು ಬರೋ ಯೋಗ್ಯತೆ ಇಲ್ಲ ಅವಳಿಗೆ, ಬಾ.
ಇಲ್ಲದೆಲ್ಲ ತಕ ಹಿಂಗೆ ಬಂದ್ಲವಳು. ಹ್ಞೂ, ನಾವೆಂತ ಸೆನಕ್ಕಿರ್ಬೇಕು ಅಂತೀವಿ.
ನೋಡು, ಅದೇ ಹೋಗಿದ್ದ ನೀನು ಕೋಳಿ ಸಾರು ನೀನು ಕಂಡಿಲ್ಲಮ್ಮಂಗೆ ಅದೇ ಹೋಗ್ತಾನೆ. ಹ್ಞೂ, ಈ ಮಾಮ್ಗೆ ಬುದ್ಧಿಲ್ ತಗ, ನಮ್ಮನ್ನೆಲ್ಲ ನಾ ಸಾದ್ರ ತಗೊಂತಾರೆ. ಹ್ಞೂ, ಏನು ಕೋಳಿ ಸಾರು ಅಂತ ದೊಡ್ಡ ಏನು ಮಟನ್ ಸಾರಲ್ಲ, ಏನು ಕುರಿ ಕೊಯ್ದಿಲ್ಲ, ಏನು ಹೊಳಿ ಬಂದ ನಮ್ಮ ತೇನನ್ ಕುರಿ ಕೊಯ್ದವ್ರಿ. ಹ್ಞೂ, ಕೋಳಿ ಸಾರಿಗೆಲ್ಲ ನಾ ಓಡೋಡೋಗುತ್ತಿ ಮಾಮ. ಅವ್ರ ಯೋಗ್ಯತೆಗೆ ಎಂದನು ಅವಳು ಯಾವಂದವನಿ ಅಂತೇಳಿ ಎಂದು ಒಂದು ಕುರಿ ಕೊಯ್ದಿಲ್ಲ. ಹ್ಞೂ, ಏನು ಕುರಿ ಕೊಯ್ದಾರ ಅವರು? ಏನಾನ ಯಾವ್ದಾನ ಹಬ್ಬ ಹೊಡೆದಾಗೆ ಯಾವ್ದಾನ ಮಟನ್ ಕಟನು ನನ್ನ ಕೆ ಜಿ ಎರಡು ಕೆ ಅಂತಾರೆ, ಅದನ್ನ ಲೋಟಕ್ಸ್ತಾರೆ ಎರಡು ಎರಡು ಪೀಸ್. ಹ್ಞೂ, ಅವರೆಲ್ಲ ಎಂದೊಂದು ಕುರಿ ಕೊಯ್ದು ಯಾರನ್ನೂ ಕರ್ದಿಲ್ಲ.
ಬಾ ಹೋಗ್ಲೇಳು. ಹ್ಞೂ ನಾವಿಷ್ಟೆಲ್ಲ ಹೇಳಿದ್ಮೇಲೂ ಇಲ್ಲ ನಾನು ಹೋಗ್ತೀನಿ ಅಂದ್ರೆ ಇನ್ನೇನು ಮಾಡೋಕ್ಕಾಗುತ್ತೆ? ಬಾ, ಇನ್ನೇನು ಮಾಡೋಕ್ಕಾಗಲ್ಲ. ಹ್ಞೂ ಹೋಗ್ಲಿ ಅನ್ಬೋಸ್ಲೇಳು ನೋಡಿ. ಹ್ಞೂ ನಾವೇನು ಮಾಡೋಕ್ಕಾಗಲ್ಲ ಯಪ್ಪ. ನಾವೇನೋ ಒಳ್ಳೆ ಮಾತನಾಗ ಹೇಳಕ್ಕೆ ಹೋದ್ರೆ ಹಂಗೆ ಹಂಗೆ ಆಡ್ತಾನೆ. ಹ್ಞೂ ನಾವು ಯಪ್ಪನ ಒಳ್ಳೇದಕ್ಕೆ ಹೇಳೋದು, ಹೋಗೋರ್ ಮನೆಯ ಕಕ್ಕ ಕರಿ ತಿಂದು ಹೋಗ್ಲೇಳು. ಹ್ಞೂ ನಾನೇನೋ ಬಿಡು ಊರಕ್ಕೆ ಬಂದವನೇ ಬೋರ್ಲಿ ಅಂತೇಳಿ ನಾನು ಕರಿಯೋಣ ಅಂತ ಅವ್ರ ಮನೆಗೆ ಹೋಗ್ತಾನೆ. ಹ್ಞೂ ತಿಂಬಾಕಿ ನಮ್ಮ ಮನೆಗೆ ಬರೋಲ್ಲ, ಅವ್ರ ಮನೆಗೆ ಕೋಳಿ ಸಾರು ಉಂಬಕ್ಕೆ ಹೋಗ್ತಾನೆ. ಹ್ಞೂ ಕೋಳಿ ಕೊಯ್ದವ್ರಂತಿ. ಅವಳಂಗೆ ನಿನ್ ತಂಗಿ ಹೋಗ್ಬೇಡ ಹೋಗ್ಬೇಡ ಅಂತ. ಹ್ಞೂ ಪರಮೇಶಪ್ಪನ ಅಡ್ಗಟ್ಕೊಂಡು ನಿಂತ್ಕೊಂಡವಳಿ.
ಏ ಬಿಡು, ಅದ್ರದ್ದು ಏನು ಹೇಳ್ತೀಯ, ಅದ್ರದ್ದು ಏನು ನಾವೇನು ಲೆಕ್ಕಕ್ಕೆ ಇಕ್ಕೊಂಡಿಲ್ಲ. ಸಾಕು ನಮಗೆ, ನಮ್ಮ ಪರಮೇಶ ಕೂತಾನಲ್ಲ, ನಮ್ಗೆ ಅಷ್ಟೇ ಸಾಕು. ಏನಕ್ಕೈದೇನು ಮಾಮ, ಇವಾಗ ಪರವಾಗಿಲ್ವೇ? ಕಾಲು ಕೈ ನೋವು ಅಂತಿದ್ದೆ ಅವಾಗ, ಕಾಲು ನೋವು ಕಣಪ್ಪ, ಮೊಣ್ಕಾಲು ನೋವು ಅಂತಿದ್ದೆ, ಪರವಾಗಿಲ್ವಿ? ಏ ಇದ್ದಿದ್ದೆ ಕಣಪ್ಪ ವಯಸ್ಸಾದ್ಮೇಲೆ. ಹ್ಞೂ ಮೈ ಕೈ ನೋವು ರೋಗ ಪುಷ್ಟಿ ಕಮ್ಮಿ ಆದಂಗೆಲ್ಲ ಅಷ್ಟೇ. ನಾನೇ ನಾಳೆ ಪಟ್ಟು ತಲೆ ಕೆಡ್ಸ್ಕೊಂಬಕೋಲ್ಲ. ಏ ಇದ್ರ ಇರ್ತೀನಿ ಸತ್ರ ಸೈತ್ನಿ ಅಂತ ನಾನೇನಿಲ್ಲ ಯಾಕೆ ತಲೆ ಕೆಡ್ಸ್ಕೊಂಬಕೋಲ್ಲ. ಉಂಟ್ನಿ ಬಿ ಹೊಲ್ ತಕ್ ಬೋಕ್ ಮಾಡ್ಕೋಕ್ನ ಅಷ್ಟೇ. ಹ್ಞೂ ಏ ಎಲ್ಲರೂ ನೀನು ಸಾಯದೆ ಸುಮ್ಮನೆ ನಾನು ಯಾಕೆ ತಲೆ ಕೆಡ್ಸ್ಕೊಂಬಕೋಲ್ಲ ಇವಾಗ. ಹ್ಞೂ ರೋಗ ಪುಷ್ಟಿ ಕಮ್ಮಿ ಆದಂಗೆಲ್ಲ ಏನು ಬತ್ತ ಬತ್ತ ವಯಸ್ಸು ಬರುತ್ತಿ ಅದಕ್ಕೆ. ಹ್ಞೂ ಕರಿಯಕ್ಕಿಲ್ಲಿ ಹ್ಞೂ ಕೋಮಲಮ್ಮನು.
ಓ ಯಾವಳ ಹೆಂಗೆ ಕರಿತೀಯಳು ಅವಳು? ಪರಮೇಶ್ವರನೇ ಹೋಗ್ಬೇಡ ಹೋಗ್ಬೇಡ, ನೀನು ಯಾಕೆ ಹೋಗ್ತೀಯ ಹಂಗೆ ಹಿಂಗೆ ಅಂತೇಳಿ ಬೈಕ್ ಬಂದಂಗೆ ಮಾತಾಡ್ತಿದ್ಲು. ಬೈಕ್ ಅಂತಿದ್ಲಲ್ಲ, ಈ ಬಂದಿರೋದಕ್ಕೆ ಇವಾಗ ಯೋಟ್ ಉರ್ಕೊಂತ ಇದ್ದಾಳೆ. ಹ್ಞೂ ಏನೋ ಬಂದೇ ಇದ್ದಾರಲ್ಲ ಬಿಡು, ಹೋಗ್ತಾರೆ ನಮ್ಮ ತವ್ರ ಮನೆಗೆ ಅಂಬೋದಿಲ್ಲ. ಅವಳಿಗಂತೂ ಬರೋ ಯೋಗ್ಯತೆ ಇಲ್ಲ, ಬರೋರ್ನು ಬೇಡ ಅಂತಾಳೆ. ಇವನೇ ಅಮ್ಮಣೆ ಮುದ್ದೆ ಮಾಡಮ್ಮ. ಏನಜ್ಜಿ ಮುದ್ದೆ ಮಾಡಮ್ಮ. ಹ್ಞೂ ಬಂದೈತೆ ಪರಮೇಶಪ್ಪ, ಮುದ್ದೆ ಮಾಡು. ಹ್ಞೂ ನಿಮ್ಮ ಮಾಮಗೂ ನಮಗೂ ಒಂದು ಐಸೆಂಡ್ ಆಗಂಗೆ ಮಾಡು. ಹ್ಞೂ ತಿರ ನಿಮ್ಮ ಅತ್ತೆ ನಿಮ್ಮ ಮಾವ ಬಂದಾಗ ಅವರು ಇನ್ನೊಂದು ಪಟ್ಟು ಮಾಡುವಂತೆ, ಬಿಸಿ ಇವ್ರಿಗೆ ಆಗಂಗೆ ಎಲ್ಲರಿಗೂ ಮಾಡು. ಸರಿ ಆಯ್ತು ಹೇಳು. ಹ್ಞೂ ಅಜ್ಜಿ ಲಸ್ಮಜ್ಜಿ ಇರು, ಊಟ ಮಾಡ್ಕೊಂಡು ಹೋಗ್ಬಂತೆ, ಸಾರು ಆಗೈತೆ, ನೀನು ಅನ್ನನೂ ಆಗೈತೆ, ಮುದ್ದೆ ಮಾಡ್ತೀನಿ. ಹ್ಞೂ ಪರಮೇಶ್ ತಾತ ಎಷ್ಟೊತ್ತಿಗೆ ಬರುತ್ತೆ ಅಂತೇಳಿ ಮಾಡಲಿಲ್ಲ.
ಮಾಡಮ್ಮ ಮ್ಯಾಲ್ಕೆ ಒಂದ್ಸಣ ಇದ್ದು ಉಂಡು ಹೋಗ್ತೀವಿ ಒಂದ್ಸಣ ಇರ್ತೀನಿ ಏನು. ಹ್ಞೂ ಮ್ಯಾಲ್ಕೆ ಮಾಡಮ್ಮ, ಇನ್ನೂ ಹೊಟ್ಟೆ ಹಸ್ವಾಗಿಲ್ಲ, ಇನ್ನೂ ತೀರಾ ಇನ್ನೊಂದು ಐದು ನಿಮಿಷ ಹತ್ತು ನಿಮಿಷ ಇನ್ನೊಂದು ಕಾ ಇನ್ನೊಂದು ಅರ್ಧ ಗಂಟೆ ಬಿಟ್ಟು ಮಾಡುವಂತೀರ. ಹ್ಞೂ ಏನು ಟೈಮ್ ಇನ್ನೂ ಐತೆ, ತೀರಾ ಇನ್ನೊಂದು ಅರ್ಧ ಗಂಟೆ ಬಿಟ್ಕೊಂಡು ಮಾಡ್ಮಂತ ತಡಿಯಮ್ಮ ಅಂತ. ಹ್ಞೂ ನಾನು ಎದ್ದ ಉಂಡು ಬಂದಿದ್ದೆ, ಏನು ಮಾಡ್ತೀಯ ಹಂಗೆ ಹಿಂಗೆ ಬಗೆಹರ್ಸುವಾಗ ನಮ್ತ ಬಂದಿದ್ದೆ ಕಣ್ಮಮ್ಮ. ಯಾತ ಸಂಗೀತಮ್ಮ ಅಂಗಡಿ ಇಕ್ತೀನಿ ನೋಡು, ಇವರಿಬ್ರು ಬಂದು ಅತ್ತೆ ಸೊಸೆ ಹಿಂಗೆ ಗಲಾಟೆ ಮಾಡ್ತಾರೆ, ಬಂದು ಬಗೆಹರ್ಸೋಗ್ ಮಾಮ ಅಂತ ಸಂಗೀತಮ್ಮ ಫೋನ್ ಮಾಡಿತ್ತು, ಅದಕ್ಕೆ ನಾನು ಬಂದು. ಹ್ಞೂ ಶಾಂತಮ್ಮ ಅದಕ್ಕೇನೆ ಬರ್ತಾರೆ ಎಂಬುದು ಗೊತ್ತಿತ್ತಲ್ಲ, ಅದಕ್ಕೇನೆ ಇಲ್ಲೇ ಮಾಡಲಿಲ್ಲ ಕೋಳಿ ಸಾರು ಅಂತೇಳಿ ಇಲ್ಲೇ ಕಟ್ ಮಾಡಿಸ್ಕೊಂಬಂದು ಕೊಟ್ಟಿತ್ತು. ಹ್ಞೂ ಅದಕ್ಕೆ ಇಲ್ಲೇ ಮಾಡಿದ್ವಿ. ಯಾರಿಲ್ಲ ಅವರೆಲ್ಲ ನಾ ಹೋಟ್ಲಿಗೆ ಹೋಗ್ತಾರೆ ಕಣಪ್ಪ, ಅವರು ವರ್ಷ ಹೋಟ್ಲಿಕ್ಕೆ ಸೆನಕ್ಕಾಗುತ್ತೆ, ಇವರು ಅಂಗಡಿಗೆ ಇವ್ರದ್ದು ಸೆನಕ್ಕಾಗುತ್ತೆ. ಚೆನ್ನಾಗೆ ಎಲ್ಲ ಬಂಡವಾಳ ಮಾಡ್ಕೊಂಡವ್ರು, ಎಲ್ಲ ದುಡಿಯೋಕೆ ನಿಂತ್ಕೊಂಡವ್ರು. ಯಾರ ಬಗ್ಗೆನೂ ತಲೆ ಕೆಡ್ಸ್ಕೊಂಬಲ್ಲ ಇವಾಗ. ಹಂಗೆ ಇರ್ಬೇಕು ಸುಮ್ಕಿರು. ಹ್ಞೂ ಹಂಗಿರ್ಬೇಕು, ಯಾರ ಬಗ್ಗೆನೂ ತಲೆ ಕೆಡಿಸ್ಕೊಂಬಂಗೆ ನಮ್ಮ ದುಡಿಮೆ ನಾವು ನೋಡ್ಕೊಂಡು ಇರ್ಬೇಕು ಇವತ್ತಿನ ಕಾಲದಾಗ. ಹ್ಞೂ ಯಾರ ಬಗ್ಗೆ ತಲೆ ಕೆಡಿಸ್ಕೊಂಡು ಏನಾಗಬೇಕಾಗೈತಿ?
ಹಾಂ, ಏನು ಬರೋ ಆದಾಯ ಏನೈತೆ? ಕೆಲಸ ಮಾಡಿರೋ ಒಂದು ನೂರು ರೂಪಾಯಿ ದುಡ್ಡನ್ನ ಬರುತ್ತೆ. ಹಾಂ, ಎಲ್ಲನ ಕೆಲ್ಸಕ್ಕೆ ಹೋದ್ರೆ ಒಂದು ಸಾವಿರ ರೂಪಾಯಿ ದುಡ್ಡನ್ನ ದುಡ್ಕೊಬರ್ಬೋದು ಒಂದು ದಿನಕ್ಕೆ. ಹಾಂ, ಬೇರೆ ಇರ್ತಾ ಕುಕ್ಕೊಂಡು ಮಾತಾಡ್ಕೊಂಡು, ಬೇರೆ ಇರ್ತಾಗೆಲ್ಲನ ತಲೆ ಕೆಡ್ಸ್ಕೊಂಡು, ಬೇರೆ ಸುದ್ದಿನ ಎಲ್ಲ ಏನಾಗಂಗೈತಿ? ಏನೂ ಆಗಂಗಿಲ್ಲ. ಹಾಂ, ನಮ್ಮ ದುಡಿಮೆ ನಾನು ನೋಡ್ಕೊಂಡ್ರೆ ಆರಾಮಾಗಿ ನಾವು ಜೀವನ ಮಾಡ್ಬೋದು ನೆಮ್ಮದಿಯಾಗಿ. ಹ್ಞೂ, ಅವಾಗೆಲ್ಲ ನಮ್ಮನ್ನೇ ಹೊಗಳ್ತಾರೆ, ನಮ್ಮ ಸಾಧನೆನ ಎಲ್ಲರೂ ಹೊಗಳ್ತಾರೆ. ಇವತ್ತು ನೋಡಿ ನಿಮ್ಮ ಮಕ್ಳು ಏಟ್ ಬುದ್ಧಿವಂತರು, ಅದ್ರೆಲ್ಲ ಮಾಡ್ತಾರೆ. ಹ್ಞೂ, ಸುಮ್ಮನಿರು. ಜ ಜೀವನದಾಗೆ ಮಿತ್ರರು ಇರಬಾರ್ದು, ಜಾಸ್ತಿ ಜನ ಶತ್ರುಗಳು ಇರ್ಬೇಕು. ಶತ್ರುಗಳಿಂದಲೇ ಬುದ್ಧಿ ಕಲಿಯೋದು, ಮಿತ್ರಗಳಿಂದ ಯಾರೂ ಕಲಿಯಲ್ವಂತಿ.
ಅದೇ ಮತ್ತೆ ನೀನು ಹೇಳೋ ಮಾತು ನೂರಕ್ಕೆ ನೂರು ಸತ್ಯ ಕಣಪ್ಪ. ಹ್ಞೂ, ಇವಾಗೇನು ಇವೇನು ಯಾಕೆ ತಲೆ ಕೆಡ್ಸ? ನಮ್ಮ ಚೈತ್ರಮ್ಮ, ಹರ್ಷಪ್ಪ ಅವ್ರು ತುಂಬ ಬಿಜಿ ಆಗ್ಬಿಟ್ಟವ್ರಿ. ಅವ್ರೇನಿಲ್ಲ, ಅದ್ದಸ್ಕೆಲ್ಲ ಎದ್ದು ಅಂಗಡಿ ತಕ್ಕ ಹೋಗ್ತಾರೆ ಗಂಡ ಹೆಂಡ್ತಿ ಇಬ್ರು, ವ್ಯಾಪಾರ ಆಗುತ್ತೆ. ಬೈಗಳ ತಕ ವ್ಯಾಪಾರ ಮಾಡ್ಕೊಂಡು ಬೈನ ಬತ್ತಾರೆ ಗಂಡ ಹೆಂಡ್ತಿ. ಹ್ಞೂ, ನಮ್ಮ ಪುಣ್ಯಮ್ಮ, ಲಾವ, ಕೂಸ ಇವಳು ಎಲ್ಲರೂ ಹೋಗ್ತಾರೆ, ಇಲ್ಲೇನು ಇವ್ರಿಬ್ರೇನೆ. ಹ್ಞೂ, ಅವ್ರ ಕೆಲಸದಾಗ ಅವ್ರು ಬಿಜಿ ಆಗ್ತಾರೆ.
ಹ್ಞೂ ಹೇಳಮ್ಮ ಲಸ್ಮಕ್ಕ, ಈಗ ನಾವು ಒಂದಿನ ಬಡತನ ನೆನೆಸ್ಕೊಂಡ್ರೆ ಬೋಲ್ ಬೇಜಾರಾಗುತ್ತೆ. ದುಡ್ಕೊಂಡು ತಿನ್ಬೇಕಣಮ್ಮ. ಹೆಂಗಾತ ಬುದ್ಧಿವಂತಿಕೆಯಿಂದ ಮಾಡ್ಕೊಂಡ್ರೆ ಸಾಕು, ಯಾರೇ ಆತ ತಮ್ಮಂಗಾಗುತ್ತೆ. ಹ್ಞೂ, ಏ ಇವಾಗಿನ ಕಾಲದಾಗೆ ಬೋಲ್ ಕಷ್ಟ, ಮೊದ್ಲು ನಂಗೆ ಕಾಲ ಅಲ್ ಕಣಪ್ಪ. ಇನ್ನೇನೋ ನನ್ನ ಪರಮೇಶಪ್ಪ. ಹ್ಞೂ ಹೇಳಮ್ಮಮ್ಮ, ಮೊದಲು ಹೆಂಗ ಒಂದಿಷ್ಟು ಕಷ್ಟ ಸುಖ ಹಂಚ್ಕೆ ಮಾರು, ಇವಾಗ ಹಂಗಲ್ಲ, ದುಡ್ಡು ದುಡ್ಡು ಅಂತ. ಹ್ಞೂ, ಜನ ದುಡ್ಡು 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 ಅಂತಿರ್ತಾರೆ. ಹ್ಞೂ, ನಾನು ಯಾವ್ದು ತರಲಿಲ್ಲ ಪಣ್ಣು ಪಣ್ಣು, ನಾನು ಹಿಂಗೆ ಬಂದು ಅದಕ್ಕೆ ಯಾತಂತ ತರಬೇಕಾಗಿತ್ತು ನಿನಗೆ. ನಾನೇನು ಇಪ್ಪಟ್ಟು ಬರಲ್ಲ, ಅಲ್ಲೇ ಇರ್ತೀವಿ. ಹ್ಞೂ, ಗೊತ್ತಾಯ್ತು ಹೇಳು ಅಂದ್ಲು ಇವಳು ನಮ್ಮಳು, ನಮ್ಮ ಜಯಂಗೆ ಅಂದ್ಲು ನಮ್ಮ ಜಯಮ್ಮ, ಬೋರಲ್ಲಿ ಪಟ್ಟು ಪರಮೇಶಪ್ಪ ಊರಿಗೆ ಹೋದ, ಅಲ್ಲಿರ್ತಾನಂತೆ, ಇಲ್ಲಿ ಇವಳಿಂದ ಮರ್ಯಾದಿರಲ್ಲ ಅಂತ, ಅವ್ನು ಯಾವ ನಂಗೆ ಮಾಡ್ದ ಅಂತ ಹೇಳಿ. ಅವ್ನು ನನ್ನ ಮಗ ಬುದ್ಧಿಲ್ಲ ಕಣ ಥು, ಹೇಳತ್ತ. ಅವ್ನು ನನ್ನ ಮಗ ನಾನು ಮುಂದೆ ಬಂದ್ರೆ ಮಾತಾಡ್ಸಲ್ಲಪ್ಪ, ನೀನು ಏನೋ ಅನ್ಕೊ, ಬೋಲ್ ಬೇಜಾರಾಗುತ್ತೆ ನನಗೆ. ಆ ಸುಂದರಮ್ಮ ನೋಡಿರಿ.
ಏ ನನ್ಗಂತ ಮೈ ಮೈಯೆಲ್ಲ ಉರಿದೋಗುತ್ತೆ ಹ್ಞೂ ಮಾಡಿರೋ ಕೆಲಸಕ್ಕೆ.
ಏ ಬಿಡತ್ತ, ಅದ್ರ ಸುದ್ದಿನೇ ಬೇಡ ಮಮ್ಮ. ಹ್ಞೂ, ನಾಳೆ ನಾವು ಬಿಟ್ಟಾಕಿದ್ದೀವಿ, ನಾನು ಮಾತಾಡ್ಸಲ್ಲ ಅಲ್ಲಿ ನನ್ನ ಬಗ್ಗೆ. ಹ್ಞೂ, ಅವರೇ ಹೆಂಡ್ತಿನೂ ಅಮ್ಮಯ್ಯ ತಾಯಿ ಮ ತಾಯಿ ತಾಯಿನೂ ಹೆಂಡ್ತಿ ಇಬ್ಬರು ಕೆಡ್ಸಿಕ್ಕಿರೋದು. ಹ್ಞೂ, ನಾನು ಒಳ್ಳೆ ಬುದ್ಧಿ ಕಲಿಸ್ತಿದ್ದೆ, ಕೇಳಲ್ಲ ಅವರು. ಅದಕ್ಕೆ ನಮ್ಮ ಪಾಡಿಗೆ ನಾವು ಬಿಟ್ಟು ಹೋಗಿದ್ದೀವಿ. ಹ್ಞೂ, ಇನ್ನೇನು ಒಟ್ಟು ಸುಮ್ಮನೆ ಯಾಕೆ ಇವ್ರ ಅಂತೇಳಿ ಅದಕ್ಕೆ ಅತ್ತ ಅದೇ ಹೋದ್ವತ್ತ.
ನೆಮ್ಮದಿಯಾಗಿ ಇದ್ರ ಬಿಡ್ತಾತ ಹೋಗತ್ತ. ಹ್ಞೂ, ಸುಮ್ಮನತ ನೆಮ್ಮದಿಯಾಗಿದ್ರೆ ಯಾವ್ದು ಇರೋದಿಲ್ಲ. ಹ್ಞೂ, ಇಲ್ಲಿ ಸವಾಸನೆ ಎಲ್ಲ ಇವ್ರದ್ದು. ಅಯ್ಯೋ ನೋಡ್ಬೇಕಾಯ್ತು ಕಣಪ್ಪ, ನಿನ್ ತಂಗಿ ಹೆಂಗೇನಿ ಹಾಕ್ ಹೋಗ್ತೀಯಾ? ಹ್ಞೂ, ನನಗೆ ಬೆಲೆ ಕೊಡಲ್ಲ ಅವರು ಅಂತರ್ಮಂತಕ್ಕೆ ಹೋಗ್ತೀಯಾ ಹಂಗೆ ಹಿಂಗೆ. ಅಯ್ಯೋ ಅಯ್ಯೋ ಅಯ್ಯಪ್ಪ, ನೋಡ್ಬೇಕಾಯ್ತು ಹಂಗೆ ನಿನ್ನ ತಂಗಿನ. ಹ್ಞೂ, ಹೆಂಗಾಡಾಡ್.
ಹಾಂ, ಇಡ್ಲಿ ಬಿಡತ್ತ. ಹಾಂ, ಮುದ್ದೆ ತೊಳಸು ಒಂದು ದಿವಸ ಮುದ್ದೆ ಮಾಡ್ರತ್ತಿ, ಇನ್ನೇನು ಉಂಬನತ್ತ. ಹಾಂ, ನಮಗೂ ಹೊಟ್ಟೆ ಹಸಿತತ್ತ, ಉಣ್ಬೇಕು.
ಇಕ್ಕೋಗಮ್ಮ, ಮುದ್ದೆ ಆಗುತ್ತೆ, ಹೋಗಿ ಇಕ್ಕೋಗು. ಹ್ಞೂ, ಕೈ ಕಾಲು ಮಕ ತೊಳ್ಕೊಂಡು ಊಟ ಮಾಡ್ತಾನೆ ಪರಮೇಶ್ವರ ಶಾಂತ ಮುಂದೆ ಬತ್ತಾಳೆ. ಒಂದು ಐದು ವರ್ಷ ಮಾಡಮ್ಮ. ಹ್ಞೂ, ನಿಟೇಜಿ ಕಮ್ಮಿ. ಸರಿ ಆಯ್ತು ಅಜ್ಜಿ, ಮಾಡ್ತೀನಿ.
ಚೆನ್ನಾಗಿ ದುಡಿಯೋದು ಕಂಡ್ಕೊಂಡ್ರತ್ತ ದುಡಿತಾರೆ. ಹ್ಞೂ, ಈಗ ಸುಮ್ಮನೆ ಇವಾಗ ಎಲ್ಲೂ ಹೋಗಲ್ಲ ನೋಡು ಯಾರ ಸುದ್ದಿಗೂ ನಿಮ್ಮ ಮಕ್ಕಳು. ಹ್ಞೂ, ಕೆಲಸ ಇದ್ಬಿಟ್ರೆ ಯಾರು ಯಾರ ಸುದ್ದಿಗೂ ಹೋಗಲ್ಲ, ಯಾರ ಬಗ್ಗೆನೂ ತಲೆ ಕೆಡಿಸ್ಕೊಂಬಲ್ ಕಣಣ್ಣ. ಕೆಲಸ ಇಲ್ಲ ಅಂದ್ರೇ ಕಂಡವ್ರ ಬಗ್ಗೆ ಜನ ಜಾಸ್ತಿ ತಲೆ ಕೆಡಿಸ್ಕೊಂಬೋದು, ಕಂಡರ್ತ ಜಗಳ ಮಾಡ್ಕೊಂಬೋದು. ಕೆಲಸ ಇಲ್ದಾರೆ ಮಾಡೋದು, ಕೆಲಸ ಇದ್ದಾರೆ ಅವ್ರ ಕೆಲ್ಸಕ್ಕೆ ಅವ್ರು ಹೋಗ್ಬಿಡ್ತಾರೆ. ಹ್ಞೂ, ಇವಾಗ ಏನಿದ್ರು ದುಡ್ಕೊಂಡು ತಿನ್ಬೇಕು.
ಹೇಳಲ್ವೇ, ಜಗವೆಲ್ಲ ದುಡಿಯುತ್ತಿದೆ ನೋಡೊಮ್ಮೆ ಎದ್ದು, ದುಡಿದು ತಿನ್ನುವುದೇ ಬಡತನಕ್ಕೆ ಮುದ್ದು ಅಂತ. ಹ್ಮ್ ಎಲ್ಲರೂ ದುಡಿತಿರ್ತಾರೆ ಪ್ರಪಂಚಗೆ. ಅಯ್ಯೋ ನೋಡಿರೇ ಎಲ್ಲ ನಾನು ಬೆಳ್ದೇಸ್ಕೆಲೆ ಎದ್ದು ಹೋಗಿ ನೋಡ್ಬೇಕು, ಬೆಂಗಳೂರಾಗ ಹೋಗಿ ನೋಡ್ಬೇಕು, ಓಡೋಡ್ ಓಡೋಡ್ ಹೋಗ್ತಿರ್ತಾರೆ ಅವ್ರವ್ರ ಕೆಲ್ಸಕ್ಕೆ. ಹ್ಞೂ ಎದ್ದೇಸ್ಕೆಲೆ ಎದ್ದು ಹೂ ಮಾರೋರು, ತರಕಾರಿ ಮಾರೋರು, ಹಣ್ಣು ಮಾರೋರು, ಅವ್ರವ್ರ ಕೆಲಸದಾಗೆಲ್ಲ ಹೆಂಗೆ ಹೆಂಗೆ ಬಿಜಿಯಾಗಿರ್ತಾರೆ. ಹ್ಞೂ ಓಟು ಎಲ್ಲರೂ ದುಡ್ಕೊಂಡು ತಿನ್ಬೋದು. ದೇವರು ಯಾರಿಗಾದ್ರೂ ಎಲ್ಲ ದುಡ್ಡು ತಿನ್ಬೇಕು ಅಂತಲೇ ಮಾಡಿರೋದು, ಪುಕ್ಸಾಟೆ ಯಾರಿಗೂ ಸಿಗಲ್ಲ. ಹ್ಞೂ ಎಲ್ಲ ದುಡ್ಕೊಂಡು ತಿಂದ್ರೇನೆ ಕಣಪ್ಪ ಇವಾಗಿನ ಕಾಲ, ದುಡಿಬೇಕು ಮಾಡಬೇಕು ಅಂತಾರೆ.
ದುಡ್ದು ಈಗ ನಮ್ಮ ಹುಡುಗರಂಗೆ ಕಷ್ಟಪಟ್ಟು ಯಾತನ ಮಾಡಿದೆ ಏನೂ ಇರೋದಿಲ್ಲ ಕಣಮ್ಮ ಲಸ್ಮಕ್ಕ. ಹ್ಞೂ ಯಾರನಾಗ್ಲಿ ಕಷ್ಟಪಟ್ಟು ಮಾಡ್ಬೇಕು. ಬಾ ಕುಕ್ಕ ಬಾ, ಮುದ್ದೆ ಮಾಡ್ತಾರೆ ಉಂಡೋಗ್ ಮತ್ತೆ. ಹ್ಞೂ ಚೈತ್ರಮ್ಮನು ಇಲ್ಲ ಚೈತ್ರಮ್ಮನಿಗಳಮ್ಮೋ ಇವಾಗ ಬಿಜಿ ಆಗ್ಬಿಟ್ಟೈತೆ, ನಾನೇ ಮಾತಾಡ್ಸೋಣ ಅಂದ್ರು ಸಿಗಲ್ಲ ಒಂದೊಂದು ದಿನ. ಹ್ಞೂ ಒಂದೊಂದು ದಿನ ಆರು ಗಂಟೆಗೆ ಏಳು ಆರೂವರೆ ಏಳು ಗಂಟೆಗೆ ಹೊರ್ಟೋಗ್ಬಿಡ್ತಾರೆ ಅಂಗಡಿ ತಕ್ಕಿ. ಹೋದಾರ ಬೊಯ್ಗಾದ್ರೂ ಬರೋಲ್ಲ ಇವರೇ, ಊಟ ತಿಂಡಿ ಎಲ್ಲ ಇಲ್ಲಿಂದಾನೇ ಕಳಿಸುತ್ತೆ ಶಿವನಮ್ಮ. ಹ್ಞೂ ನಾ ಬೋರತ್ ಕಾಲ ನಾನು ಪಟ್ಟು ಮನ್ಕೊಂಡಿರ್ತೀನಿ. ಒಂದೊಂದು ದಿನ ರಪ್ಪನ್ ಬರ್ತಾರೆ ಏಳು ಗಂಟೆ ಏಳುವರೆ ಏಳತ್ತಿಗೆ, ಒಂದೊಂದು ದಿನ ಎಂಟುವರೆ ಒಂಬತ್ತು ಗಂಟೆ ಅವ್ರು ಹಬ್ದಾಗಂತೂ ಮನ್ ಬೋತ್ತಾನಿರ್ಲಿಲ್ಲ. ಒಂಬತ್ತು ಗಂಟೆ ಹತ್ತುವರೆ ತನಕ ಇದ್ದಿರು, ಹತ್ತು ಗಂಟೆ ತನಕ ಬೋತಿರ್ಲಿಲ್ಲ. ಹ್ಞೂ ಹತ್ತು ಗಂಟೆ ಬರೋರು ಬಾಕ್ಲಕ್ಕೊಂಡು ಹಬ್ದಾಗ ಬೋಲುಸು ರೊಸ್ ಆಗದಂತೆ. ಅದಕ್ಕೆ ಅಲ್ಲಿ ಸುತ್ತಮುತ್ತಾರೆಲ್ಲ ಸ್ಯಾನಾಕ್ ಬರ್ತಾರೆ ಅನ್ಕಣಮ್ಮ, ಅಲ್ಲಿ ಏರಿಯಾದಾಗ್ಳೋರೆಲ್ಲನ ಈ ಅಂಗಡಿ ಏನು ತಗೊಳೋದು ಇನ್ನೆಲ್ಲೂ ಅಲ್ವಂತಿ. ಹ್ಞೂ ಅದಕ್ಕೆ ನಾನು ಒಂದೊಂದು ದಿನ ನೋಡ್ತಾನೆ ಇರಲಿ ಚೈತ್ರ ಮುನ್ನ <laughs> ಹಿಂಗೆ. ಹ್ಞೂ ಅದೇ ದೇಸ್ಕೆಲ್ಲ ಐದುವರೆಗೆ ಆರು ಗಂಟೆಗೆ ಎದ್ದಾಳ್ತಿದ್ದೆ. ಆವಾಗ ಇನ್ನೇನು ಆಟತ್ನಾಗ ಇನ್ನೇನು ಮಾತಾಡ್ಸೋದಂತ ಸುಮ್ಮನೆ ನಾನು ಹೊಲ್ದ ಕಡೆಗೆ ಹೋಗ್ತಿದ್ದೆ. ಹ್ಞೂ ಹಿಂಗೆ. ಹ್ಞೂ ಬೋಲ್ ಬಿಜಿ ಆಗ್ಬಿಟ್ಟೈತೆ ಕಣಮ್ಮ ಚೈತ್ರಮ್ಮ. ಎಲ್ಲ ನಮ್ಮ ವರ್ಷಪ್ಪ ಎಲ್ಲರೂ ಅವ್ರವ್ರ ಕೆಲ್ಸದಾಗ ಅವ್ರು ಬಿಜಿ ಆಗ್ಬಿಟ್ಟವ್ರಿ, ಎಲ್ಲ ಚೆನ್ನಾಗಿ ದುಡಿಕಂತಾರಮ್ಮ, ದುಡ್ಕಂಬ್ಲಿ ದೇವ್ರಮ್ಮ ಹೆಂಗ ಒಳ್ಳೇದು ಮಾಡ್ತಾನೆ ನಮ್ಮ ಹುಡುಗರಿಗೆ ಅಮ್ಮಂಗೆ.
ಹೆಂಗ ಚೆನ್ನಾಗಿದ್ರು ನೋಡ್ಬೋದು ಹೇಳು. ಹ್ಞೂ ಯಾರನ್ನೇ ಆತು ಚೆನ್ನಾಗಿದ್ರು ನೋಡ್ಬೋದು, ಚೆನ್ನಾಗಿಲ್ಲ ಅಂದ್ರೆ ಏನು ನೋಡ್ತಿ? ಹ್ಞೂ ಚೆನ್ನಾಗಿದ್ರೆ ನೋಡಿ ಸಂತೋಷ ಪಡ್ಬೋದು. ನನಗೇನೋ ಯಾರೇ ಆಗಲಿ ಚೆನ್ನಾಗಿರ್ಬೇಕಪ್ಪ. ಹ್ಞೂ ಚೆನ್ನಾಗಿದ್ರು ನೋಡೇನೋ. ಹ್ಞೂ ನನಗಿಂತ ಕೆಟ್ಟ ಬುದ್ಧಿ ಮಾಡೋದು, ಹೊಲ್ಕ ಬುದ್ಧಿ ಮಾಡೋದು, ಅಂಥದ್ದಿಂಥ ತಂದಿಕ್ಕೋದು, ತಾರ ತಿಗಡಿ ಮಾಡೋದು, ಇಂಥವು ಮಾಡಿದ್ರೆ ಅಂದ್ರೆ ಸರ್ ಬರಲ್ಲ ನನಗೆ. ನೋಡಿದ್ರಲ್ಲ ವೀಕ್ಷಕರೇ, ಕೋಮಲ ಇಲ್ಲಿ ಬಂದಿದ್ದು ಕೇಟ್ ಅಟ್ಟೋರ್ಕಂತಾಳೆ, ನಾನು ಹೋಗಲ್ಲ ನೀನು ಹೋಗ್ತೀಯ ಅಂತ. ಹ್ಞೂ ಹೋದ್ರು ಉರ್ಕೊಂಡ್ರು ಉರ್ಕೊಂಡ್ಲೇಳಮ್ಮ ಪರಮೇಶಪ್ಪ, ಪರಮೇಶಣ್ಣ ಪಾಪ ಯಾವತ್ತೂ ಸೆನಕೈತಿ ಇವ್ರ ತಗ, ಅದಕ್ಕೆ ಬಂದೈತಿ ಇವರು ಕೋಳಿ ತರಿಸಿವ್ರೆ ಬಂದೈತಿ ಅಂತ ಕೋಳಿ ಸಾರು ಉಂಡು ಹೋಗ್ತೈತೆ ಊರ ಕಡೆಗೆ. ಹ್ಞೂ ಅಲ್ಲ ನೋಡ್ರಿ, ಇವಾಗ ಇವ್ರ ಮನೆಯಾಗ್ಲಾರು ಇವಾಗ ಚೈತ್ರ, ಶ ವರ್ಷ, ಶಿವಾನಿ, ಲವ, ಕುಶ ಇವರೆಲ್ಲ ಬೋಲು ಬಿಜಿ ಆಗ್ಬಿಟ್ಟವ್ರ ಕೆಲಸದಾಗೆ. ಕೆಲಸ ಇದ್ದರೆ ಮನುಷ್ಯ ಯಾರ ಬಗ್ಗೆನೂ ತಲೆ ಕೆಡಿಸ್ಕೊಂಬಲ್ಲ, ಮೂರನೇ ವ್ಯಕ್ತಿಗಳ ಬಗ್ಗೆ ತಲೆ ಕೆಡಿಸ್ಕೊಂಬಲ್ಲ. ನಾವಾಯ್ತು ನಮ್ಮ ಮನೆ ಆಯಿತು ಕೆಲಸ ಆಯಿತು ಅನ್ನೋದ್ರಲ್ಲಿರ್ತಾನೆ. ಕೆಲಸ ಇಲ್ಲ ಅಂತಂದರೆ ಮನುಷ್ಯ ಸೋಂಬೇರಿ ಆಗ್ತಾನೆ, ಕಂಡವ್ರ ಬಗ್ಗೆ ಯೋಚನೆ ಮಾಡೋದು ಜಾಸ್ತಿ. ಹ್ಞೂ ಅದೆಲ್ಲ ಇಲ್ಲದ್ದು ಜಾಸ್ತಿ ಇದಾಗ್ಬಿಡುತ್ತೆ. ಮನುಷ್ಯನಿಗೆ ಕೆಲಸ ಅನ್ನೋದು ಇರ್ಬೇಕು, ಕೆಲಸ ಅನ್ನೋದು ಇಂಪಾರ್ಟೆಂಟ್ ಫಸ್ಟು. ಒಬ್ಬ ಮನುಷ್ಯ ಅಂದಮೇಲೆ ಯಾವುದಾದ್ರೂ ಒಂದು ಕೆಲಸ ಇರಬೇಕು. ಆವಾಗ ಅವ್ನ ಕೆಲಸದಲ್ಲೇ ಅವ್ನು ಬ್ಯುಸಿ ಆಗಿದ್ದಾನೆ ಅಂತಂದರೆ ಬೇರೆಯವ್ರ ಬಗ್ಗೆ ಯೋಚನೆ ಬರೋದಿಲ್ಲ, ನಮ್ಮ ದುಡಿಮೆನೂ ಆಗುತ್ತೆ, ನಮಗೆ ಟೆನ್ಷನ್ ಅನ್ನೋದು ಏನೂ ಇರೋದಿಲ್ಲ. ಹೊಟ್ಟೆ ಉರ್ಕೊಳ್ಳೋದು ಒಬ್ರು ನೋಡಿ ಅಂಥದ್ರಿಂದ ಏನೂ ಬರೋದಿಲ್ಲ. ಮನುಷ್ಯನ ಮೇಲೆ ಕೆಲಸ ಇರಬೇಕು, ಎಲ್ಲರೂ ದುಡಿತಾರೆ, ನಾವು ದುಡ್ಡು ತಿನ್ನಬೇಕು ಅನ್ನೋ ಅಂತ ಮನ್ಸಿರಬೇಕು. ಈ ಕೋಮಲ ಹೆಂಗಂದ್ರೆ ಪುಕ್ಸಟ್ಟೆದು ಬರಬೇಕು ಕುಕ್ಕೊಂಡಿತ್ತಾಗೆ. ಅತ್ತೆ ಸೊಸೆ ಇಬ್ಬರಿಗೂ ಏನೂ ಮೇನ್ ಕೆಲಸ ಇಲ್ಲ, ಬರೀ ಕಂಡವ್ರ ಬಗ್ಗೆ ಕೆ ಇದು ಮಾಡ್ತಾರೆ. ನಮ್ಮೂರಾಗ ಇಂಥ ಸೋಂಬೇರಿಗಳೇನೆ ಅಕ್ಕಪಕ್ಕದ ಜಗಳ ಆಡೋದು, ಹಿಂಗಂದ್ರು ಹಂಗಂದ್ರು ಅಂತೇಳಿ ತಂದಿಕ್ಕೋದು, ಇಂಥ ಕೆಲಸಗಳು ಜಾಸ್ತಿ. ಹ್ಞೂ ಇವಾಗ ನಾ ರೀತಾ ಆಗಿರ್ಬೋದು, ಆ ಕೋಮಲ ಆಗಿರ್ಬೋದು, ಬರೀ ಇಂಥವ್ರೇನೆ ಕೆಲಸ ಇಲ್ದವ್ರು. ಕೆಲಸ ಇದ್ದು ಬಿಟ್ರೆ ಇವಾಗ ಯಾರ ಬಗ್ಗೆ ಯಾರೂ ತಲೆ ಕೆಡಿಸ್ಕೊಳ್ಳಲ್ಲ. ಹ್ಞೂ ನಿಜವಾಗ್ಲೂ ತಲೆ ಕೆಡಿಸ್ಕೊಂಬಲ್ಲ. ಅವ್ರಿಗೆ ಅವ್ರ ಕೆಲಸ ನೋಡ್ಕೊಂಡ್ರೆ ಸಾಕಪ್ಪ ಅಂತಾರೆ. ಹ್ಞೂ ಕೆಲಸ ಇಲ್ದವ್ರೇನೆ ಹಿಂಗೆ ತಲೆ ಕೆಡಿಸ್ಕೊಂಡು ನೋಡಿ. ಇವಾಗ ನಮ್ಮ ಚೈತ್ರ ಹರ್ಷ ಅವರು ಯಾರ ಬಗ್ಗೆನೂ ತಲೆ ಕೆಡಿಸ್ಕೊಂಬಲ್ಲ. ಬೆಳಗ್ಗೆ ಹೋದಾರೆ ಸಾಯಂಕಾಲ ಬರ್ತಾರೆ. ಹ್ಞೂ ಅಲ್ಲಿಗೆ ಸಾಕಾಗಿರುತ್ತೆ, ಉಂಡು ನೆಮ್ಮದಿಯಾಗಿ ನಿದ್ದೆ ಮಾಡ್ತಾರೆ. ನೆಮ್ಮದಿಯಾಗಿ ನಿದ್ದೆನೂ ಬರುತ್ತೆ, ಊಟನೂ ಸೇರುತ್ತೆ, ಮನಸ್ಸೂ ನೆಮ್ಮದಿಯಾಗಿರುತ್ತೆ, ಯಾವ ಟೆನ್ಷನ್ ಇರಲ್ಲ, ಏನಿರಲ್ಲ. ಮನುಷ್ಯನ ಮೇಲೆ ಫಸ್ಟ್ ಒಂದು ಕೆಲಸ ಇರ್ಬೇಕಂತೇಳಿ ನಾನು ನನ್ನ ಅಭಿಪ್ರಾಯನ ತಿಳಿಸ್ತೀನಿ. ನಿಮಗೆಲ್ಲ ಹೇಗನ್ಸುತ್ತೆ ಅಂತೇಳಿ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಒಂದು ತಪ್ಪದೆ ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆ ವಿಡಿಯೋನ ಶೇರ್ ಮಾಡೋದನ್ನ ಮಾತ್ರ ಮರಿಬೇಡಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಅತಿ ಹೆಚ್ಚು ಇನ್ನೂ ಸಪೋರ್ಟ್ ಮಾಡಿ ಅಂತ ಎಲ್ಲರ ಹತ್ರ ಕೇಳ್ಕೊಳ್ತಾ, ಕಳಕಳಿಯಿಂದ ಬೇಡ್ಕೊಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ tata, thank you, tata, bye bye, see you.